ಎಸ್, ಹಿಂದೂಗಳ ನೂರಾರು ವರ್ಷಗಳ ಹೋರಾಟಕ್ಕೆ ಇದೆ. ಈ ವರ್ಷದ ಸಡಗರ ಸಂಭ್ರಮದಿಂದ ಹಿಂದೂಗಳ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿದೆ. ಈಗಾಗಲೇ Ayodhyeದಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ. ಈಗಾಗಲೇ ಉದ್ಘಾಟನೆಗೂ ಸಹ ಕೌಂಟ್ಡೌನ್ ಶುರುವಾಗಿದೆ. ಇನ್ನು ಒಂದೇ ದಿನ ಮಾತ್ರ ಬಾಕಿ ಇರೋದು, ಜನವರಿ 22ಕ್ಕೆ ರಾಮ ಮಂದಿರ ಉದ್ಘಾಟನೆ. ಬಾಲರಾಮನ ಒಂದು ಪ್ರತಿಮೆ ಸಹ ಅಂದರೆ ರಿವ್ಯೂ ಆಗಿದೆ ಅಂತಲೂ ಸಹ ಹೇಳ್ಬೋದು. ಈಗ ಸಾವಿರಾರು ಭಕ್ತಾದಿಗಳು ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಸಡಗರ ಸಂಭ್ರಮದಿಂದ Ayodhyeದಲ್ಲಿರುವ ರಾಮನ ಉದ್ಘಾಟನೆಗೆ ಉಡುಗೊರೆಗಳನ್ನು ಕಳಿಸ್ಕೊಡ್ತಾ ಇದ್ದಾರೆ. ಹಾಗೆ ವಿಶೇಷ ಪೂಜೆಗಳಾಗಿರ್ಬೋದು, ಕಾರ್ಯಕ್ರಮಗಳಾಗಿರ್ಬೋದು, ಭಜನೆಗಳಾಗಿರ್ಬೋದು, ಹೀಗೆ ರಾಜ್ಯಾದ್ಯಂತ ಕರ್ನಾಟಕದಲ್ಲಿ ನಡೀತಾ ಇದೆ. ಈಗಾಗಲೇ ಎಲ್ಲರೂ ಸಹ ಸಡಗರ ಸಂಭ್ರಮದಿಂದ ಕಾಯ್ತಾ ಇದ್ದಾರೆ ಈ ಕ್ಷಣಕ್ಕಾಗಿ. ಈಗಾಗಲೇ ಎಲ್ಲ ತಯಾರಿ ಸಹ ನಡೀತಾ ಇದೆ. ಈ ಮುಖ್ಯವಾಗಿ ಕಲಾವಿದರು ಸಹ ಅವರದೇ ಆದ ಭಕ್ತಿಯಿಂದ ಒಂದು ಉಡುಗೊರೆಯನ್ನು ಕಳಿಸ್ಕೊಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಒಂದು ಕನ್ನಡಿಗರ ಒಂದು ಈಗಾಗಲೇ ಬಾಲರಾಮನನ್ನು ಪ್ರತಿಮೆ ಒಂದು ಚಿಕ್ಕ ಚಾಪೀಸ್ ಅಂದ್ರೆ ಸೀಮೆ ಸುಣ್ಣದಲ್ಲಿ ಕೆತ್ತನೆ ಮಾಡಿ Ayodhyeಗೆ ಕಳಿಸ್ಕೊಡಲು ರೆಡಿಯಾಗಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಈಗ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಈಗಾಗಲೇ ಪ್ಯಾಕ್ ಸಹ ರೆಡಿ ಆಗ್ತಾ ಇದೆ. ಪ್ಯಾಕ್ ಮಾಡೋದಕ್ಕೆ ನೀವು ನೋಡ್ತಾ ಇರ್ಬೋದು. ನೋಡಿ, ಒಂದು ಮುಕ್ಕಾಲು ಇಂಚಿನ ಸೀಮೆ ಸುಣ್ಣ ಚಾಪೀಸ್ನಲ್ಲಿ ಈ ಒಂದು ಅಯೋಧ್ಯೆಗೆ ಬರುವ ಭಕ್ತಾದಿಗಳಿಗಾಗಿರಬಹುದು, ಒಂದು ಗೆಸ್ಟಿಗಾಗಿರ್ಬೋದು, ವಿಶೇಷ ಉಡುಗೊರೆ ಆಗಿ ಕೊಡುವುದಕ್ಕೆ ಈ ಒಂದು ರೆಡಿ ಮಾಡಿ ಕಳಿಸ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಇದೇ ಫಸ್ಟ್ ಟೈಮು ನಾನು ಈ ಥರ ಒಂದು ಪ್ರತಿಭೆಯನ್ನು, ಒಂದು ಕಲಾವಿದರನ್ನು ನೋಡ್ತಾ ಇರೋದು. ಇದು ತುಂಬ ಖುಷಿ ಆಗ್ತಾ ಇದೆ. ಇದು ನೋಡ್ತಾ ಇದ್ರೆ ಏನಪ್ಪ ಈ ಒಂದು ಮುಕ್ಕಾಲು ಇಂಚಿನ ಚಾಪೀಸ್ನಲ್ಲಿ ಈ ಥರ ರೆಡಿ ಮಾಡಿದಾರಲ್ಲ, ಈ ಒಂದು ನಮ್ಮ ಕರ್ನಾಟಕದಿಂದ Ayodhyeಗೆ ಈ ರೀತಿ ಹೋಗ್ತಾ ಇದೆಯಲ್ಲ ಉಡುಗೊರೆಯಾಗಿ, ಇದೇ ತುಂಬ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಈಗಾಗಲೇ ಎಲ್ಲ ಸಿದ್ಧತೆಯನ್ನು ನಡೀತಾ ಇದೆ. ಈಗಾಗಲೇ ಎಲ್ಲ ಕಟ್ಟಿಸ್ಕೊಡೋದಕ್ಕೂ ಅವರು ಸಹ ರೆಡಿ ಆಗ್ತಾ ಇದೆ. ಈ ಒಂದು ಕೆತ್ತನೆ ಮಾಡಿರೋ ಕಲಾವಿದರು ಸಹ ನನ್ನೊಟ್ಟಿಗೆ ಇದ್ದಾರೆ. ಬನ್ನಿ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಕಲಾವಿದರ ಹೆಸರು ಸಚಿನ್ ಸಂಗೆ ಅಂತ. ನಮಸ್ತೆ ಸರ್, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ ಸರ್. ಸರ್, ಈ ಒಂದು ಅಯೋಧ್ಯೆ ನೂರಾರು ವರ್ಷಗಳ ಹಿಂದೂಗಳ ಹೋರಾಟಕ್ಕೆ ನಿಮ್ಮ ಕೊಡುಗೆ ಹೋಗ್ತಾ ಇದೆಯಲ್ಲ, ತುಂಬ ಖುಷಿ ವಿಚಾರ. ಏನ್ ಹೇಳಕ್ ಇಷ್ಟಪಡ್ತೀರಾ?
22ನೇ ತಾರೀಕು ನಡೆಯುವಂಥ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮಕ್ಕೆ ಇಡೀ ಜಗತ್ತು, ಇಡೀ ಹಿಂದೂ ಜಗತ್ತು ಕಾತರದಿಂದ ಕಾಯ್ತಾ ಇದೆ. ಅದೆಲ್ರಿಗೂ ಅದೊಂದು ಐತಿಹಾಸಿಕ ಕ್ಷಣ ಅಂತ ಎಲ್ರಿಗೂ ಅರಿವಿದೆ. ಅದು ಎಷ್ಟು ದೊಡ್ಡದಾದ ಒಂದು ಅದರ ಮಹತ್ವ ಏನು ಅಂತ ಎಲ್ಲ ಹಿಂದೂಗಳು, ಎಲ್ಲ ಇಡೀ ಭಾರತ ದೇಶಕ್ಕೆ ಗೊತ್ತಿದೆ. ಅಂಥ ಒಂದು ಕಾರ್ಯಕ್ರಮದಲ್ಲಿ ನಾನು ಹೇಗಾದರೂ ಭಾಗಿಯಾಗಬೇಕು ಅನ್ನಿಸ್ದಾಗ ನಾನು ನನಗೆ ಬರುವಂಥ ಒಂದು ಕಲೆ ಇಲ್ಲಿ ಅಂದರೆ ಸೂಕ್ಷ್ಮ ಶಿಲ್ಪಕಲೆ. ನಾನು ಬ್ಲ್ಯಾಕ್ ಬೋರ್ಡ್ ಮೇಲೆ ಬಳಸುವಂಥ ಚಾಕ್ ಪೀಸ್ ಮತ್ತು ಪೆನ್ಸಿಲ್ ಲೆಡ್ ಅದ್ರ ಮೇಲೆ ಕೆತ್ತನೆಗಳನ್ನ ಮಾಡ್ತೀನಿ. ಸುಮಾರು 20 ವರ್ಷಗಳಿಂದ ಮಾಡ್ತಾ ಬಂದಿದ್ದೀನಿ.
ಈಗ ಅದರಲ್ಲಿ ರಾಮಲಲ್ಲಾ ಮೂರ್ತಿನ ಕೆತ್ತಿದ್ದೀನಿ. ಒಂದು ಸೀಮೆ ಸುಣ್ಣ, ಒಂದು 3/4 ಇಂಚಿನ ಸೀಮೆ ಸುಣ್ಣದಲ್ಲಿ ಅದು ಮೂರ್ತಿ 3/4 ಇಂಚು ಉದ್ದ ಇದೆ, ಕೇಸರಿ ಬಣ್ಣದ್ದು, ಧನುರ್ಧಾರಿ ಆಗಿರುವಂಥ ಬಾಲರಾಮ. ಒಟ್ಟು 6 ಮೂರ್ತಿಗಳನ್ನ ಕೆತ್ತಿದ್ದೀನಿ. ಅದನ್ನು ಅಯೋಧ್ಯೆಗೆ ಕಳಿಸ್ಕೊಡ್ತಾ ಇದ್ದೀನಿ. ಅಲ್ಲಿ ಅಯೋಧ್ಯ ಶ್ರೀರಾಮಂದಿರ ಟ್ರಸ್ಟ್ನವರು ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥ ಗಣ್ಯಾತಿ ಗಣ್ಯರಿಗೆ ಅದನ್ನು ಉಡುಗೊರೆ ಕೊಡೋಕೆ ಸಾಧ್ಯ ಇದೆ, ಅದನ್ನು ಮಾಡ್ಬೋದು ಅಂತ ಅವರೊಂದು ಯೋಚನೆ ಇದೆ ಅವ್ರಿಗೆ. ಸಾಧ್ಯ ಆದರೆ ಅದು ಪ್ರಧಾನಿ ಮೋದಿಜಿಯವರಿಂದ ಹಿಡಿದು ಯೋಗಿಜಿಯವರೆಗೂ ಅಲ್ಲಿ ಬರುವಂಥ ಗಣ್ಯಾತಿ ಗಣ್ಯರಿಗೆ ಅದನ್ನು ಉಡುಗೊರೆಯಾಗಿ ಕೊಡುವವರಿದ್ದಾರೆ.
ಸಡಗರ ಸಂಭ್ರಮದಿಂದ ಕೌಂಟ್ ಡೌನ್ ಶುರುವಾಗಿದೆ ಅಯೋಧ್ಯೆಯಲ್ಲಿರುವ ರಾಮ ಮಂದಿರ ಉದ್ಘಾಟನೆಗೆ. ನಮ್ಮ ಕರ್ನಾಟಕದಲ್ಲಿ ಸೀಮೆ ಸುಣ್ಣ ಅಂದರೆ ಚಾಪೀಸ್ನಲ್ಲಿ ಈ ಒಂದು ಚಿಕ್ಕ ಪುಟ್ಟ ಅಂದರೆ ಈಗಾಗಲೇ ಬಾಲರಾಮನ ಒಂದು ವಿಗ್ರಹ ಲೋಕಾರ್ಪಣೆ ಅಂದರೆ ವೈರಲ್ ಆಗ್ತಾ ಇದೆ ಫೋಟೋ. ಆ ವಿಗ್ರಹಕ್ಕೆ ಹೇಗಿದೆಯೋ ಹಾಗೆ ಆ ಮುಗ್ಧತೆ ಥರನೇ ಸಹ ಇಲ್ಲಿ ಈ ಒಂದು ಕಲಾವಿದರು ಕೆತ್ತನೆ ಮಾಡಿದಾರಲ್ಲ, ಇದು ಗ್ರೇಟ್. ಇವರಿಗೆ ಒಂದು ಥ್ಯಾಂಕ್ಸೇ ಹೇಳಬೇಕು, ಒಂದು ತುಂಬ ಗ್ರೇಟು. ಕರ್ನಾಟಕದಿಂದ ಇಂಥ ಉಡುಗೊರೆ ಅಯೋಧ್ಯೆಗೆ ಹೋಗ್ತಾ ಇದೆ ಅಂದರೆ ಇಂದು ಪವರ್ಫುಲ್ ಗ್ರೇಟೇ ಅಂತಲೇ ಹೇಳ್ಬೋದು. ಹೀಗೆ ರಾಜ್ಯಾದ್ಯಂತ ವಿವಿಧ ಕಲಾವಿದರಾಗಿರ್ಬೋದು, ಭಕ್ತಾದಿಗಳಾಗಿರ್ಬೋದು, ವಿಶೇಷ ರೀತಿಯಲ್ಲಿ ರಾಮನಿಗೆ ಭಕ್ತಿಯನ್ನು ಅರ್ಪಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಬಾಬು ಜೊತೆ ಬಿಂದು ಬೋಸಮ್ಮ, BTV news, Bengaluru.